ಆತ್ಮೀಯ ಕೇಳುಗರೆ, ಮೇ ತಿಂಗಳ 29ನೇ ತಾರೀಕಿನಿಂದ ಭಾರತ ಸರ್ಕಾರದ ಕೃಷಿ ಮತ್ತು ರೈತರ ಕಲ್ಯಾಣ ಮಂತ್ರಾಲಯದ ಆಶ್ರಯದಲ್ಲಿ VIKASIT KRISHI SANKALP ABHIYANA ದೇಶದಾದ್ಯಂತ ಪ್ರಾರಂಭವಾಗ್ತಾ ಇದೆ. ಮುಖ್ಯವಾಗಿ ಇದು ಈಗಾಗಲೇ ಪ್ರಾರಂಭವಾಗಿರುವಂಥ ಮುಂಗಾರು ಹಂಗಾಮಿನ ಬೆಳೆ ಉತ್ಪಾದನಾ ಅಭಿಯಾನ ಅಂತ ನಾವು ಹೇಳ್ಬೋದು. ಈ ಅಭಿಯಾನವನ್ನು ನಡೆಸುವಂಥ ಒಂದು ಜವಾಬ್ದಾರಿಯನ್ನು ಪ್ರತಿ ಜಿಲ್ಲೆಯಲ್ಲೂ ಇರುವಂತಹ ಕೃಷಿ ವಿಜ್ಞಾನ ಕೇಂದ್ರಗಳಿಗೆ ನೀಡಲಾಗಿದೆ. ನಮ್ಮ ಕೊಡಗು ಜಿಲ್ಲೆಯಲ್ಲಿ ಗೋಣಿಕೊಪ್ಪಲ್ನಲ್ಲಿರುವಂತಹ ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ತಿನ ಕೃಷಿ ವಿಜ್ಞಾನ ಕೇಂದ್ರದವರು ವಹಿಸಿಕೊಂಡಿದ್ದಾರೆ. ಜೂನ್ 12ರವರೆಗೆ ನಡೆಯುವಂಥ ಈ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನದ ಬಗ್ಗೆ ನಾವು ಹೆಚ್ಚಿನ ಮಾಹಿತಿಯನ್ನು ಗೋಣಿಕೊಪ್ಪಲು ಕೃಷಿ ವಿಜ್ಞಾನ ಕೇಂದ್ರದ ಮುಖ್ಯಸ್ಥರಾದಂಥ ಡಾಕ್ಟರ್ ಬಿ ಪ್ರಭಾಕರ್ ಅವರಿಂದ ತಿಳಿದುಕೊಳ್ಳೋಣ. ನಮಸ್ಕಾರ ಡಾಕ್ಟರ್ ಪ್ರಭಾಕರ್ ಅವರೇ.
ನಮಸ್ಕಾರ.
ಈಗ ಪ್ರಾರಂಭದಲ್ಲಿ ನಮ್ಮ ರೈತ ಬಾಂಧವರಿಗೆ ಈ VIKASIT KRISHI SANKALP ABHIYANA ನಾಳೆಯಿಂದ ಪ್ರಾರಂಭವಾಗಿ ಜೂನ್ ತಿಂಗಳ 12ರವರೆಗೆ ಏನು ನಡೀತಾ ಇದೆ, ಅದ್ರ ಬಗ್ಗೆ ಸ್ವಲ್ಪ ವಿವರಗಳನ್ನು ಕೊಡ್ತೀರಾ?
ಭಾರತ ಸರ್ಕಾರದ ಒಂದು ಮಹತ್ವಾಕಾಂಕ್ಷೆಯ ಆಶಯ ಅಂತ ಹೇಳ್ಬೋದು. ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ಬೋದು, ಕೃಷಿ ಬಹಳಷ್ಟು ಮಹತ್ವವನ್ನ ಪಡ್ಕೊಳ್ತಾ ಇರ್ತಕ್ಕಂಥ ಒಂದು ಕ್ಷೇತ್ರ ಮತ್ತು ದೇಶದ ಅಭಿವೃದ್ಧಿಯಲ್ಲಿ ತನ್ನದೇ ಆದಂತ ಒಂದು ಕಾಣಿಕೆಯನ್ನ ನೀಡ್ತಾ ಇದೆ. ಇಲ್ಲಿ ಉತ್ಪಾದನೆನೂ ಕೂಡ ಮುಖ್ಯ ಆಗುತ್ತೆ, ಉತ್ಪಾದನಾ ವೆಚ್ಚನೂ ಕೂಡ ಮುಖ್ಯ ಆಗುತ್ತೆ. ಹಾಗೇನೆ ಇತ್ತೀಚಿನ ದಿನಗಳಲ್ಲಿ ಕೂಲಿ ಆಳುಗಳ ಸಮಸ್ಯೆನೂ ಕೂಡ ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಪೂರಕವಾಗಿ ಯಾಂತ್ರೀಕರಣದ ವ್ಯವಸ್ಥೆಯನ್ನು ಕೂಡ ಮಾಡ್ಕೋಬೇಕಾಗತ್ತೆ. ಸೊ ಒಂದ್ ಕಡೆ ಮಾಹಿತಿಯ ಒಂದು ಅವಶ್ಯಕತೆ ಇದ್ದೇ ಇರುತ್ತೆ. ಅದ್ರ ಜೊತೆಗೆ ನಾವು ಹಲವಾರು ಚಟುವಟಿಕೆಗಳನ್ನ ಅಳವಡಿಸಿಕೊಂಡು ನಮ್ಮ ಕೃಷಿ ಕ್ಷೇತ್ರವನ್ನ ಹೆಚ್ಚಿಗೆ ಮಾಡ್ಕೊಳ್ಳೋದ್ರಿಂದ ನಿವ್ವಳ ಆದಾಯವನ್ನು ಹೆಚ್ಚು ಮಾಡ್ಕೊಳ್ಬೇಕು ಅನ್ನೋದೇ ಸರ್ಕಾರದ ಉದ್ದೇಶ. ಇದನ್ನ ಒಂದು ದೊಡ್ಡ ಮಟ್ಟದಲ್ಲಿ ಪ್ರಚಾರಾಂದೋಲನ ಅಥವಾ ಅಭಿಯಾನದ ಮೂಲಕ ಈ ವರ್ಷದ ಒಂದು ಗುರಿ ಏನಂತ ಹೇಳಿದ್ರೆ, ಸುಮಾರು ದೇಶದ 700 ಜಿಲ್ಲೆಯಾದ್ಯಂತ 2000ಕ್ಕೂ ಹೆಚ್ಚು ವಿಜ್ಞಾನಿಗಳ ತಂಡವನ್ನ ಒಳಗೊಂಡು 1.5 ಕೋಟಿ ರೈತರಿಗೆ ಮಾಹಿತಿ ಕೊಡುವ ಒಂದು ಗುರಿಯನ್ನ ಭಾರತ ಸರ್ಕಾರ ಈ VIKASIT KRISHI SANKALP ABHIYANA ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡಿದೆ.
ಅಂದರೆ ನಮ್ಮ ಜಿಲ್ಲೆಯ ರೈತರಿಗೆ ಯಾವ್ಯಾವುದ್ರ ಬಗ್ಗೆ ಮಾಹಿತಿ ಕೊಡಬೇಕು ಅಂತ ತಾವು ಯೋಜನೆ ರೂಪಿಸಿದ್ದೀರಾ?
ಈಗಾಗಲೇ ನಾವು ಕಳೆದ ಒಂದು ವಾರದಿಂದ ಇದು ತಯಾರಿಯನ್ನ ಮಾಡಿಕೊಂಡಿದ್ದೇವೆ. ಈ ತಯಾರಿಯಲ್ಲಿ ನಮ್ಗೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಈ ಪ್ರಸ್ತುತ ಮುಂಗಾರು ಹಂಗಾಮಿನಲ್ಲಿ ಬೆಳತಕ್ಕಂತಹ ಭತ್ತ ಆಗಿರ್ಬೋದು, ಜೋಳ ಆಗಿರ್ಬೋದು, ಅದಕ್ಕೆ ಬೇಕಾದಂತಹ ಪರಿಕರಗಳು ಏನ್ ಬೇಕಾಗ್ತವೆ, ಅವು ಎಲ್ಲಿ ಸಿಗ್ತವೆ, ಗುಣಮಟ್ಟ ಏನ್ ಇರ್ಬೇಕು, ಅವುಗಳು ಏನಾದ್ರೂ ಇಲಾಖಾ ಒಂದು ಸವಲತ್ತುಗಳ ಅಡಿಯಲ್ಲಿ ಸಿಗೋದಾದ್ರೆ ಅದ್ರ ಬಗ್ಗೆ ಎಲ್ಲಾ ರೈತರುಗಳಿಗೂ ಮಾಹಿತಿ ತಲುಪಿಸಬೇಕಾದ ಒಂದು ಕೆಲಸ. ಅದ್ರ ಜೊತೆಗೆ ಈ ಪ್ರಸ್ತುತ ಸಮಯದಲ್ಲಿ ಈಗ ನಾವೇ ನೋಡ್ತಾ ಇದ್ದೀವಿ, ಎಲ್ಲ ಮಳೆ ಹೆಚ್ಚು ಬೀಳ್ತಾ ಇದೆ. ಇರ್ತಕ್ಕಂತಹ ಬೆಳೆ ನಿರ್ವಹಣೆಯಲ್ಲಿ ಏನಾದ್ರು ಬದಲಾವಣೆ ಬೇಕಾಗುತ್ತಾ ಅಥವಾ ಇನ್ನೇನಾದ್ರೂ ಅಳವಡಿಸ್ಕೋಬೇಕಾಗುತ್ತಾ ಅನ್ನೋದನ್ನ ವಿಜ್ಞಾನಿಗಳಿಂದ ಮಾಹಿತಿ ಕೊಡಿಸ್ಬೇಕಾಗಿದೆ. ಸೊ ಇದಲ್ದಲ್ಲೇ ನಾವು ಈ ವರ್ಷ ಅಥವಾ ಏನಾದ್ರೂ ಒಂದ್ ಸ್ವಲ್ಪ ಮುಂದುವರೆದು ಉಪ ಚಟುವಟಿಕೆಗಳನ್ನ ನಮ್ಮ ಕೃಷಿಯಲ್ಲಿ ಅಳವಡಿಸ್ಕೊಳ್ಳೋದಾದ್ರೆ ಯಾವ ಉಪ ಚಟುವಟಿಕೆಗಳು ನಮ್ಗೆ ಒಗ್ತವೆ, ಅದ್ರ ಬಗ್ಗೆ ನಮ್ಗೆ ಮಾಹಿತಿ ತರಬೇತಿಗಳು ಎಲ್ಲಿ ಸಿಗ್ತವೆ, ಅವುಗಳ ಬಗ್ಗೆ ಮಾಹಿತಿ ಕೊಡೋದಾಗಿರ್ಬೋದು. ಸೊ ಮತ್ತೆ ಇತ್ತೀಚೆಗೆ ನಾವೆಲ್ಲ ಕೇಳ್ತಾ ಇದೀವಿ ಡ್ರೋನ್ ಟೆಕ್ನಾಲಜಿ ಅಂತ ಹೇಳ್ಬಿಟ್ಟು, ಅಂದ್ರೆ ನಮ್ಗೆ ಸಮಯ ಉಳಿತಾಯ ಆಗುತ್ತೆ, ಸಿಂಪರಣೆಯ ಒಂದು ಹಣ ಉಳಿತಾಯ ಆಗುತ್ತೆ, ಬೇಗ ಕೆಲಸ ಆಗುತ್ತೆ, ಕೂಲಿ ಆಳುಗಳ ಸಮಸ್ಯೆ ಇರೋದಿಲ್ಲ. ಆ ಒಂದು ತಂತ್ರಜ್ಞಾನದ ಬಗ್ಗೆ ಇನ್ನೂ ಹೆಚ್ಚು ನಮ್ಗೆ ಮಾಹಿತಿ ಇರೋದೇ ಇಲ್ಲ ನಮ್ಮ ರೈತರುಗಳಿಗೆ. ಸೊ ಅದನ್ನ ಭತ್ತದ ಕೃಷಿಯಲ್ಲಿ ಹೇಗೆ ಅಳವಡಿಸ್ಕೋಬಹುದು, ಅಥವಾ ಶುಂಠಿ ಬೆಳೆಯಲ್ಲಿ ಹೇಗೆ ಅಳವಡಿಸ್ಕೋಬಹುದು, ಅಥವಾ ಜೋಳದಲ್ಲಿ, ಮತ್ತೆ ಅಥವಾ ಪ್ಲಾಂಟೇಶನ್ ಬೆಳೆಗಳ ಒಂದು ಸಿಂಪರಣೆಯಲ್ಲೂ ಕೂಡ ಇತ್ತೀಚಿನ ದಿನಗಳಲ್ಲಿ ತಂತ್ರಜ್ಞಾನ ಬೆಳೆದು ಉಪಯೋಗಿಸ್ಕೋಬಹುದು ಅಂತ ಬಂದಿದೆ. ನೋಡಿ, ಇಷ್ಟೆಲ್ಲ ಮಾಹಿತಿಗಳ ಕೊರತೆ ಇರ್ಬೇಕಾದ್ರೆ ಯಾವ ರೀತಿ ನಾವು ರೈತರುಗಳನ್ನ ಒಲಿಸ್ಬೋದು. ಮತ್ತೆ ಇತ್ತೀಚಿನ ದಿನಗಳಲ್ಲಿ ಹಲವಾರು ಯೋಜನೆಗಳು ಬಂದಿದ್ದಾವೆ. ನಮ್ಗೆಲ್ಲ ಗೊತ್ತಿದೆ, ಪ್ರಧಾನ ಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಅಂತ ಹನಿ ನೀರಾವರಿ ಬಗ್ಗೆ, ಹಾಗೆ ಪ್ರಧಾನ ಮಂತ್ರಿ ಮತ್ಸ್ಯ ಸಂಪದ ಯೋಜನೆ ಅಂತ ಬಂದಿದೆ ಮೀನು ಸಾಕಣೆ ಬಗ್ಗೆ.
ಹೌದು. ಹ್ಮ್
ಹಾಗೇನೆ ಮತ್ತೆ ನಮ್ಗೆ ಲಘು ಆಹಾರ ಸಂಸ್ಕರಣಾ ಘಟಕಗಳ ಒಂದು ಸ್ಥಾಪನೆ ಬಗ್ಗೆ ಅನೇಕ ಸಬ್ಸಿಡಿ ಕಾರ್ಯಕ್ರಮಗಳು ಕೂಡ ಇದಾವೆ.
ಹ್ಮ್
ಅವುಗಳು ಎಷ್ಟು ಮಟ್ಟಿಗೆ ಈಗಾಗಲೇ ನಮ್ಮ ಜನಗಳನ್ನ ತಲುಪಿದೆ, ತಲುಪಿರೋರು ಎಷ್ಟು ಮಟ್ಟಿಗೆ ಯಶಸ್ವಿ ಆಗಿದ್ದಾರೆ, ಆ ಯಶಸ್ವಿಯಾದ ರೈತರುಗಳ ಅನುಭವಗಳನ್ನ ಇಂಥ ವೇದಿಕೆಗಳ ಮೂಲಕ ನಾವು ಹಂಚಿದಾಗ ಇನ್ನೂ ಹೆಚ್ಚು ಜನಗಳಿಗೆ ಮಾಹಿತಿ ಸಿಕ್ಕ ಹೆಚ್ಚು ಅಳವಡಿಸ್ಕೊಳ್ತಾರೆ, ಒಟ್ಟಾರೆ ಕೃಷಿ ಚೆನ್ನಾಗುತ್ತೆ ಅನ್ನೋ ಉದ್ದೇಶದಿಂದ ಸೊ ನಾವು ಈ ಅಭಿಯಾನದಲ್ಲಿ ಈ ಎಲ್ಲ ಮಾಹಿತಿಗಳನ್ನು ತಿಳಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಹಲವಾರು ಇಲಾಖೆಗಳ ಒಂದು ಸಹಯೋಗದಲ್ಲಿ, ಸಂಶೋಧನಾ ಸಂಸ್ಥೆಗಳ ಸಹಯೋಗದಲ್ಲಿ ನಾವು ಈ ಕಾರ್ಯಕ್ರಮವನ್ನ ತೆಗೆದುಕೊಂಡು ಹೋಗ್ತಾ ಇದೀವಿ.
ಹ್ಮ್
ಪ್ರತಿ ದಿವಸ ಕಾರ್ಯಕ್ರಮಗಳನ್ನ ಬೇರೆ ಬೇರೆ ಹಳ್ಳಿಗಳಲ್ಲಿ, ಜಿಲ್ಲೆಯಾದ್ಯಂತ ಎಲ್ಲಾ ತಾಲೂಕುಗಳಲ್ಲೂ ಕೂಡ ನಾವು ಈಗಾಗಲೇ ಒಂದು ಟೆಂಟೇಟಿವ್ ಪ್ಲಾನ್ ಮಾಡಿಕೊಂಡು ದಿವಸಕ್ಕೆ 2 ಕಾರ್ಯಕ್ರಮಗಳಂತೆ 6 ಜನ ವಿಜ್ಞಾನಿಗಳ ತಂಡ ಹಾಗೂ ಅಧಿಕಾರಿಗಳು ಮತ್ತೆ ಪ್ರಗತಿಪರ ರೈತರುಗಳನ್ನ ಸೇರಿಸ್ಕೊಂಡು ಕಾರ್ಯಕ್ರಮವನ್ನ ಮಾಡ್ಲಿಕ್ಕೆ ಚಿಂತನೆಯನ್ನ ಮಾಡಿದ್ದೇವೆ.
ಈಗ ಮುಖ್ಯವಾಗಿ ನಮ್ಮ ಜಿಲ್ಲೆ ತೋಟಗಾರಿಕಾ ಬೆಳೆಗಳಿಗೆ ಹೆಚ್ಚು ಒತ್ತು ಇರುವಂಥ ಜಿಲ್ಲೆ. ತಾವು ತಿಳಿಸಿದ್ರಿ ಭತ್ತ ಮತ್ತು ಮುಸ್ಕಿನ ಜೋಳಕ್ಕೆ ಸಂಬಂಧಪಟ್ಟ ಮಾಹಿತಿಯನ್ನ ಕೊಡ್ತೀವಿ ಅಂತ.
ಹೌದು ಹೌದು ಹೌದು,
ಈ ತೋಟಗಾರಿಕಾ ಬೆಳೆ ಮತ್ತು ತೋಟದ ಬೆಳೆಗಳಿಗೆ ಸಂಬಂಧಪಟ್ಟ ಮಾಹಿತಿನೂ ಏನಾದರೂ ಇಲ್ಲಿ ಕೊಡ್ಬೋದಾ?
ಖಂಡಿತವಾಗ್ಲೂ ನಮ್ಗೆ ಪ್ರಧಾನವಾಗಿರ್ತಕ್ಕಂತಹ ಕಾಫಿ ಬೆಳೆಯಲ್ಲಿ ಉತ್ಪಾದಕತೆ ಹೇಗೆ ಮಾಡ್ಬೋದು ಮತ್ತೆ ಎಲ್ಲಿ ಖರ್ಚು ವೆಚ್ಚಗಳನ್ನ ಕಡಿಮೆ ಮಾಡ್ಲಿಕ್ಕೆ ಅವಕಾಶ ಇದೆ, ರೈತ ಸ್ನೇಹಿ ಮತ್ತೆ ಪರಿಸರ ಸ್ನೇಹಿ ತಂತ್ರಜ್ಞಾನಗಳು ಏನಾದ್ರು ಇದ್ರೆ ಅಂಥವುಗಳ ಬಗ್ಗೆ ಮಾಹಿತಿ, ಮತ್ತೆ ಬಟರ್ ಫ್ರೂಟ್ ಅನ್ನೋದು ತುಂಬಾ ಮಹತ್ವಾಕಾಂಕ್ಷೆಯಾಗಿ ಮುಂದೆ ಬರ್ತಾ ಇದೆ ತಂತ್ರಜ್ಞಾನ, ಅದನ್ನ ಹೇಗೆ ಅಳವಡಿಸ್ಕೋಬಹುದು ನಮ್ಮ ರೈತರು ಕ್ಷೇತ್ರದಲ್ಲಿ, ಹಣ್ಣಿನ ಬೆಳೆಗಳಾಗಿರ್ಬೋದು, ಹಾಗೇನೆ ಮನೆಯ ಮಟ್ಟದಲ್ಲಿ ಹೇಗೆ ಒಂದು ಕೈತೋಟವನ್ನ ನಿರ್ಮಾಣ ಮಾಡ್ಕೋಬಹುದು. ಸೊ ಮತ್ತೆ ಈಗಾಗಲೇ ನಮ್ಮ ಮನೆಯ ಮಟ್ಟದಲ್ಲಿ ಖರ್ಚು ಕಡಿಮೆ ಮಾಡಿಕೊಂಡು ಕೃಷಿಯನ್ನ ಇನ್ನೂ ಹೆಚ್ಚು ಬಾಳಿಕೆ ಮತ್ತೆ ಸುಸ್ಥಿರವಾಗಿ ಉಳಿಸ್ಕೊಳ್ಳಿಕ್ಕೆ ನ್ಯಾಚುರಲ್ ಫಾರ್ಮಿಂಗ್ ಮಿಷನ್ ಅಂತ ಬರ್ತಾ ಇದೆ. ಅದ್ರದ್ದು ಇನ್ನು ಹೊಸ ಒಂದು ಬೆಳವಣಿಗೆ, ಅದ್ರ ಬಗ್ಗೆ ಮಾಹಿತಿ ಕೊಡ್ಲಿಕ್ಕೂ ಕೂಡ ನಾವು ಈಗಾಗಲೇ ಸಿದ್ಧತೆಯನ್ನು ನಡೆಸ್ಕೊಂಡಿದ್ದೇವೆ.
ಅಂದ್ರೆ ಪ್ರತಿದಿನ ಎರಡು ಸ್ಥಳಗಳಲ್ಲಿ ಅಭಿಯಾನಕ್ಕೆ ಸಂಬಂಧಪಟ್ಟ ಒಂದು ಕಾರ್ಯಕ್ರಮಗಳು ನಡೀತವೆ. ಈ ಒಂದು ವಿವರಗಳನ್ನ ಕೊಡ್ತೀರಾ, ಎಲ್ಲೆಲ್ಲಿ ನಡೆಯುತ್ತೆ, ಯಾವ್ಯಾವತ್ತು ಅಂತ?
ಈಗ ನಾವು ಎರಡು ತಂಡಗಳಾಗಿ ಮಾಡ್ಕೊಂಡಿದ್ದೇವೆ. ಆ ಎರಡು ತಂಡಗಳಲ್ಲಿ ಇಬ್ಬರು ವಿಜ್ಞಾನಿಗಳು, ಇಬ್ಬರು ತಜ್ಞರು, ಇಬ್ಬರು ಅಧಿಕಾರಿಗಳು, ಜೊತೆಗೆ ಆ ಸ್ಥಳೀಯವಾಗಿ ಇರ್ತಕ್ಕಂತಹ ಪ್ರಗತಿಪರ ರೈತರು, ಮತ್ತೆ ರೈತ ಉತ್ಪಾದಕ ಸಂಸ್ಥೆಗಳು, ಮತ್ತೆ ಸರ್ಕಾರೇತರ ಸಂಸ್ಥೆಗಳು, ಇವರುಗಳನ್ನ ಒಳಗೊಂಡು ತಂಡಗಳನ್ನು ರಚಿಸಿಕೊಂಡಿದ್ದೇವೆ. ಈ ತಂಡಗಳು ಬೆಳಗ್ಗೆ 9:30ಗೆ ಹೊರಟು 10 ಗಂಟೆಗೆ ಕಾರ್ಯಕ್ರಮದ ಸ್ಥಳವನ್ನ ನಿಗದಿಪಡಿಸಿರ್ತೇವೆ ಈಗಾಗಲೇ ನಾವು. ಈಗ 29ನೇ ತಾರೀಕು ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಗೋಣಿಕೊಪ್ಪದಲ್ಲಿ ಮೊದಲ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಹಾಗೇನೆ ಎರಡನೇ ಕಾರ್ಯಕ್ರಮ ವಿರಾಜಪೇಟೆಯಲ್ಲಿ ನಡೀಲಿಕ್ಕೆ ನಾವು ಸಿದ್ಧತೆ ನಡೆಸ್ಕೊಂಡಿದ್ದೇವೆ. ಹಾಗೆ 30ನೇ ತಾರೀಕು ಶುಕ್ರವಾರ ಉದಿಕೇರಿ ಮತ್ತೆ ನಾಪೋಕ್ಲು, ಹಾಗೆ 31ನೇ ತಾರೀಕು ಶನಿವಾರ ಭಾಗಮಂಡಲ ಮತ್ತು ಬಾಳಲೆ, 2ನೇ ತಾರೀಕು ಸೋಮವಾರ ಶನಿವಾರ ಸಂತೆ ಮತ್ತು ಶ್ರೀಮಂಗಲ, ಮತ್ತೆ 3ನೇ ತಾರೀಕು ಮಂಗಳವಾರ ಕುಶಾಲನಗರ ಮಡಿಕೇರಿ, 4ನೇ ತಾರೀಕು ಬುಧವಾರ ಕೊಡ್ಲಿಪೇಟೆ ಮತ್ತೆ ಶುಂಠಿಕೊಪ್ಪ, 5ನೇ ತಾರೀಕು ಗುರುವಾರ ಸಂಪಾಜೆ ಮತ್ತೆ ಅವರೇಗುಂದ ವಿರಾಜಪೇಟೆ ತಾಲೂಕು, 6ನೇ ತಾರೀಕು ಶುಕ್ರವಾರ ಅಮ್ಮತ್ತಿ ಮತ್ತೆ ಶಾಂತಳ್ಳಿ, 7ನೇ ತಾರೀಕು ಶನಿವಾರ ಮಾಲ್ದಾರೆ ಮತ್ತೆ ಕೂತಿ ಗ್ರಾಮ, ಹಾಗೆ 9ನೇ ತಾರೀಕು ಸೋಮವಾರ ಸೋಮವಾರಪೇಟೆ ಮತ್ತೆ ತೋಳೂರು ಶೆಟ್ಟಳ್ಳಿ, ಹಾಗೆ 10ನೇ ತಾರೀಕು ಮಂಗಳವಾರ ಚೆನ್ನಯ್ಯನಕೋಟೆ ಮತ್ತೆ ಚೌಡ್ಲು, ಬುಧವಾರ 11ನೇ ತಾರೀಕು ಕೊಡಗರಹಳ್ಳಿ ಮತ್ತೆ ಗೂಡ್ಲೂರು, ಹಾಗೆ ಕೊನೆಯ ದಿನವಾದಂತಹ 12ನೇ ತಾರೀಕು ಹೆಬ್ಬಾಲೆ ಮತ್ತೆ ಅರಿಯೂರು ಗ್ರಾಮ ಸೋಮವಾರಪೇಟೆ ಭಾಗದ ಈ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದೇವೆ. ಸೊ ಈಗಾಗಲೇ ನಾವು ಅಲ್ಲಿ ಸ್ಥಳೀಯವಾಗಿರ್ತಕ್ಕಂತಹ ಸಂಸ್ಥೆಗಳು, ರೈತ ಸಂಪರ್ಕ ಕೇಂದ್ರಗಳಾಗಿರ್ಬೋದು, ನಮ್ಮ ಕೃಷಿ ಇಲಾಖೆ ವತಿಯಿಂದ ತೋಟಗಾರಿಕೆ ಇಲಾಖೆ ಆಗಿರ್ಬೋದು, ಪಶುಸಂಗೋಪನಾ ಇಲಾಖೆ ಆಗಿರ್ಬೋದು, ಮೀನುಗಾರಿಕೆ ಇಲಾಖೆ ಆಗಿರ್ಬೋದು, ರೈತ ಉತ್ಪಾದಕರ ಸಂಸ್ಥೆ ಆಗಿರ್ಬೋದು, ಅವ್ರಗಳ ನಿಕಟ ಸಂಬಂಧವನ್ನ ಇಟ್ಕೊಂಡು ಈ ರೀತಿ ಕಾರ್ಯಕ್ರಮವನ್ನ ಮಾಡೋಣ, ನೀವು ಜನ ಸೇರ್ಸಿ, ನಾವು ತಜ್ಞರುಗಳನ್ನ ಕರ್ಕೊಂಡು ಬರ್ತೀವಿ, ಸೊ ಕಾರ್ಯಕ್ರಮ ಮಾಡೋಣ, ಹೆಚ್ಚು ಹೆಚ್ಚು ಮಾಹಿತಿ ಕೊಡೋಣ ಅನ್ನೋ ಒಂದು ಟಾರ್ಗೆಟ್ ನಲ್ಲಿ ಸುಮಾರು ಒಂದು ಈ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಒಂದು 10,000 ಜನಕ್ಕೆ ನಾವು ಮಾಹಿತಿ ಕೊಡುವ ಒಂದು ಗುರಿಯನ್ನು ಹಾಕೊಂಡಿದ್ದೇವೆ.
ಈಗ ಡ್ರೋನ್ ಬಗ್ಗೆ ತಾವು ತಿಳಿಸಿದ್ರಿ. ಆ ಡ್ರೋನ್ ಏನಾದರೂ ಪ್ರಾತ್ಯಕ್ಷಿಕೆ ಇಂಥದ್ದೇನಾದರೂ ಇದೆಯಾ?
ಹೌದು, ಈಗ ನಮ್ಮ ಎಲ್ಲಾ ಕಾರ್ಯಕ್ರಮಗಳಲ್ಲೂ ಕೂಡ ಡ್ರೋನ್ ಪ್ರಾತ್ಯಕ್ಷಿಕೆಯನ್ನ ಮಾಡಬೇಕು ಅಂತ ನಾವು ಮಾಡ್ಕೊಂಡಿದ್ದೇವೆ.
ಹ್ಞೂ ಹ್ಞೂ
ಸೊ ಅದಕ್ಕಾಗಿ ಆ ಒಂದು ಡ್ರೋನ್ ಅನ್ನು ಕೂಡ ತರಿಸುವ ಒಂದು ವ್ಯವಸ್ಥೆಯನ್ನು ಕೂಡ ಮಾಡ್ಕೊಂಡಿದ್ದೇವೆ.
ಹ್ಞೂ ಹ್ಞೂ
ಹಾಗೆ ಮಣ್ಣಿನ ಮಾದರಿ ಸಂಗ್ರಹಣೆ ಹೇಗೆ ಮಾಡ್ಬೋದು ಅನ್ನೋ ಒಂದು ಪ್ರಾತ್ಯಕ್ಷಿಕೆ, ಅಣಬೆ ಕೃಷಿಯನ್ನು ಹೇಗೆ ಮಾಡ್ಬೋದು ಅನ್ನೋದು ಒಂದು ಪ್ರಾತ್ಯಕ್ಷಿಕೆ, ಹಾಗೇನೆ ಮತ್ತೆ ಭತ್ತದಲ್ಲಿ ಬೀಜೋಪಚಾರ ಮಾಡೋದು ಹೇಗೆ, ಇದೆಲ್ಲವನ್ನು ಕೂಡ ಈ ಕಾರ್ಯಕ್ರಮದಲ್ಲಿ ನಾವು ಸೇರಿಸ್ಕೊಂಡಿದ್ದೇವೆ.
ಹ್ಞೂ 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 ಮತ್ತು ತಾವು ತಿಳಿಸಿದಾಗೆ ಇವತ್ತು ಕೃಷಿಗೆ ಕೆಲಸಗಾರರ ಲಭ್ಯತೆ ಬಹಳ ಕಡಿಮೆ ಆಗ್ತಾ ಇದೆ. ಆದ್ದರಿಂದ ಕೃಷಿ ಯಾಂತ್ರೀಕರಣಕ್ಕೆ ಹೆಚ್ಚಿನ ಒತ್ತನ್ನು ಕೊಡುವಂಥ ಅವಶ್ಯಕತೆ ಇದೆ.
ಹೌದು ಹೌದು ಹೌದು, ಖಂಡಿತ ನಿಜ.
ಹ್ಞೂ
ದಿನಗಳು ಹೋಗ್ತಾ ಹಾಗೆ ಕೃಷಿಯ ಒಂದು ಆಸಕ್ತಿ ಉಳ್ಳ, ಕೌಶಲ್ಯ ಉಳ್ಳ ಲೇಬರ್ಸ್ ನಮಗೆ ಸಿಗುವಂಥದ್ದೇ ಕಡಿಮೆ ಆಗ್ಬಿಟ್ಟಿದೆ.
ಹ್ಞೂ ಹ್ಞೂ
ಈ ಒಂದು ನಿಟ್ಟಿನಲ್ಲಿ ಯಾಂತ್ರೀಕರಣ ಅನಿವಾರ್ಯವಾಗಿದೆ. ಸೊ ಅದರಲ್ಲೂ ಕೂಡ ನಮ್ಮಲ್ಲಿರ್ತಕ್ಕಂಥ ಭತ್ತದ ಕೃಷಿಯಲ್ಲಿ ಯಾಂತ್ರೀಕರಣದ ಈಗಾಗಲೇ ಮಾಡಿರ್ತಕ್ಕಂಥ ಪ್ರಗತಿಪರ ರೈತರನ್ನ ಆಹ್ವಾನಿಸಿ ಅವ್ರ ಕಡೆಯಿಂದ ಮಾಹಿತಿ ಕೊಡ್ತಕ್ಕಂಥದ್ದು, ಮತ್ತೆ ಈಗಾಗಲೇ ಇರ್ತಕ್ಕಂತಹ ಕಸ್ಟಮ್ ಐರಿಂಗ್ ಸೆಂಟರ್ಸ್ ಅಂತ ಏನಿದಾವೆ ಅವುಗಳಲ್ಲಿ ಇರ್ತಕ್ಕಂಥ ಸಂಪನ್ಮೂಲ ವ್ಯಕ್ತಿಗಳನ್ನ ಕರ್ಕೊಂಡ್ಬಂದು ಮಾಹಿತಿ ಕೊಡಿಸ್ತಕ್ಕಂಥದ್ದು, ಮತ್ತೆ ಈಗಾಗಲೇ ಹಲವಾರು ಯೋಜನೆಗಳಿದಾವೆ, ಅವ್ರದ್ದೇ ಸ್ವಂತಕ್ಕೆ ಖರೀದಿ ಮಾಡೋದಾದ್ರೆ ಎಷ್ಟು ಮಟ್ಟದಲ್ಲಿ ಸಬ್ಸಿಡಿ ಸಿಗುತ್ತೆ ಅವುಗಳ ಬಗ್ಗೆ ಮಾಹಿತಿ ಕೊಡಿಸ್ಲಿಕ್ಕೂ ಕೂಡ ನಾವು ಈ ಒಂದು ಅಭಿಯಾನದಲ್ಲಿ ನಾವು ಯೋಜನೆಯನ್ನ ಹಾಕೊಂಡಿದ್ದೇವೆ.
ಹ್ಞೂ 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 ಮತ್ತು ನ್ಯಾನೋ ಗೊಬ್ಬರಗಳ ಬಳಕೆಯ ಬಗ್ಗೆನೂ ಕೂಡ ಇತ್ತೀಚೆಗೆ ಒತ್ತನ್ನು ಕೊಡಲಾಗ್ತಾ ಇದೆ. ಅದ್ರ ಬಗ್ಗೆನೂ ಮಾಹಿತಿ ಇರುತ್ತಾ?
ಖಂಡಿತವಾಗ್ಲೂ ಇರುತ್ತೆ. ನಾವು ಡ್ರೋನ್ ಬಳಕೆಯಲ್ಲಿ ನ್ಯಾನೋ ಗೊಬ್ಬರಗಳನ್ನ ಬಳಕೆ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದು ಅನ್ನೋ ಒಂದು ಫಲಿತಾಂಶ ಸಂಶೋಧನೆಯಿಂದನೂ ಕೂಡ ದೃಢಪಟ್ಟಿದೆ.
ಹ್ಞೂ ಹ್ಞೂ
ಅದು ರೈತರ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ಬೇಕು. ಸೊ ಅದ್ರ ಬಗ್ಗೆನೂ ಕೂಡ ಮಾಹಿತಿ ಕೊಡ್ಲಿಕ್ಕೆ ಸಿದ್ಧತೆಯನ್ನು ನಡೆಸ್ಕೊಂಡಿದ್ದೇವೆ.
ಹ್ಞೂ ಅಂದರೆ ಮುಖ್ಯವಾಗಿ ತಜ್ಞರೊಂದಿಗೆ ಒಂದು ಸಂವಾದ, ತಜ್ಞರು ಮಾಹಿತಿ ನೀಡುವಂಥದ್ದು ಮತ್ತು ವಸ್ತು ಪ್ರದರ್ಶನ ಎಲ್ಲ ಇರುತ್ತೆ.
ಚರ್ಚೆ, ಹೌದು, ಚರ್ಚೆ ಸಮಾಜ,
ಅಂದರೆ ಈಗ ತಜ್ಞರು ರೈತರು ಒಂದು ಸಮಾವೇಶಕ್ಕೆ ಮಾಹಿತಿ ಕೊಡ್ತಾರೆ ಪ್ರಾರಂಭದಲ್ಲಿ, ಆನಂತರ ಚರ್ಚೆ ಇರುತ್ತೆ.
ಹೌದು ಹೌದು,
ಮತ್ತೆ ವಸ್ತು ಪ್ರದರ್ಶನ ಇಂಥದ್ದೇನಾದರೂ ಇರುತ್ತಾ?
ವಸ್ತು ಪ್ರದರ್ಶನ ಇರುತ್ತೆ.
ಹಾಂ. ಮತ್ತೆ ಪ್ರಾತ್ಯಕ್ಷಿಕೆಗಳು ಇಂಥವೇನಾದರೂ ಇರ್ಬೋದಾ? ಈಗ ಮಣ್ಣು ಮಾದರಿ ಸಂಗ್ರಹಿಸೋದು ಹೇಗೆ, ಇದ್ರ ಬಗ್ಗೆ ಎಲ್ಲ?
ಅಂದ್ರೆ ಹೌದು, ಮಣ್ಣು ಮಾದರಿ ಪ್ರಾತ್ಯಕ್ಷಿಕೆ ಇರುತ್ತೆ.
ಹ್ಞೂ ಹಾಂ.
ಹಾಗೆ ಅಣಬೆ ತಯಾರಿಕೆ ಬಗ್ಗೆ ಪ್ರಾತ್ಯಕ್ಷಿಕೆ, ಮತ್ತೆ ಸೀಡ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ ನಾವು, ಬೀಜೋಪಚಾರ, ಮತ್ತೆ ಡ್ರೋನ್ ಅನ್ನ ಹೇಗೆ ಬಳಸಬಹುದು ಅನ್ನೋದ್ರ ಬಗ್ಗೆನೂ ಕೂಡ ಪ್ರಾತ್ಯಕ್ಷಿಕೆ, ಮತ್ತೆ ಮನೆಯ ಮಟ್ಟದಲ್ಲಿ ಗಿಡಗಳ ತಯಾರಿ, ಕಸಿ ಮಾಡೋದು ಹೇಗೆ ತುಂಬಾ ಸುಲಭವಾಗಿ, ಅದ್ರ ಬಗ್ಗೆ ಒಂದು ಪ್ರಾತ್ಯಕ್ಷಿಕೆಯನ್ನು ಕೂಡ ಮಾಡ್ಕೊಳ್ಳಿಕ್ಕೆ ನಾವು ತಯಾರಿಯನ್ನ ಮಾಡ್ಕೊಂಡಿದ್ದೇವೆ.
ಬೀಜೋಪಚಾರ. ಹ್ಞೂ ಹಾಂ ಹ್ಞೂ ಹೌದೌದು. ಹ್ಞೂ ಹ್ಞೂ ಮತ್ತು ಈ ಜೈವಿಕ ಗೊಬ್ಬರಗಳು, ಜೈವಿಕ ಪೀಡನಾಶಕಗಳು, ರೋಗನಾಶಕಗಳು ಇದ್ರ ಬಗ್ಗೆನೂ ಮಾಹಿತಿ ಇದೆ ಸರ್.
ಹೌದು, ಇದರಲ್ಲಿ ಮುಖ್ಯವಾಗಿ ನಮಗೆ ನ್ಯಾಚುರಲ್ ಫಾರ್ಮಿಂಗ್, ನೈಸರ್ಗಿಕ ಕೃಷಿ ಅಂತ ಏನ್ ಹೇಳ್ತೀವಿ ಅದರ ಅಡಿಯಲ್ಲಿ ಬೀಜೋಪಚಾರ ಮಾಡ್ಲಿಕ್ಕೂ ಕೂಡ ಏನಾದ್ರು ಪ್ರಾತ್ಯಕ್ಷಿಕೆಯನ್ನ, ಹಾಗೆ ಜೀವಾಮೃತ ತಯಾರಿಕೆ, ಮತ್ತೆ ಕಷಾಯಗಳ ತಯಾರಿಕೆ ಅದ್ರ ಬಗ್ಗೆನೂ ಕೂಡ ಪ್ರಾತ್ಯಕ್ಷಿಕೆಯನ್ನು ಮಾಡ್ಲಿಕ್ಕೂ ಕೂಡ ಪ್ಲಾನ್ ಮಾಡಿದ್ದೀವಿ.
ಹಾಂ ಹ್ಞೂ ಹ್ಞೂ ಅಂದ್ರೆ ರೈತರು ಅಲ್ಲಿ ಮುಕ್ತವಾಗಿ ಚರ್ಚೆ ಮಾಡಿ ತಮಗೆ ಯಾವುದ್ರ ಬಗ್ಗೆ ಅನುಮಾನ ಇರುತ್ತೆ ಅದೆಲ್ಲ ವಿಚಾರಗಳನ್ನು ತಿಳ್ಕೊಬೋದು, ಅನುಮಾನಗಳನ್ನು ಪರಿಹರಿಸ್ಕೋಬೋದು.
ಹೌದು, ಇಲ್ಲಿ ಒಂದು ವಿಜ್ಞಾನಿಗಳ ಜೊತೆ ಚರ್ಚೆನೂ ಆಗುತ್ತೆ, ತಜ್ಞರ ಜೊತೆ ಚರ್ಚೆ ಆಗುತ್ತೆ, ಅಧಿಕಾರಿಗಳ ಜೊತೆ ಚರ್ಚೆ ಆಗುತ್ತೆ, ಪ್ರಗತಿಪರ ರೈತರ ಜೊತೆ ಚರ್ಚೆ ಆಗುತ್ತೆ, ಮತ್ತೆ ಸಹಪಾಠಿ ರೈತರುಗಳಿಗೂ ಚರ್ಚೆ ಆಗುತ್ತೆ, ಮತ್ತೆ ಅವರ ಅನಿಸಿಕೆಗಳನ್ನ ಇಲ್ಲಿ ಹಂಚಿಕೊಳ್ಳಿಕ್ಕೂ ಕೂಡ ಅವಕಾಶ ಇದೆ.
ಹಾಂ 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 ಹೌದು. ಹ್ಞೂ ಹಾಂ ಹಾಂ
ಮತ್ತೆ ಇನ್ನು ಏನಾದ್ರು ಬೇರೆ ಕ್ಷೇತ್ರದಲ್ಲಿ ಸಾಧನೆ ಮಾಡ್ಲಿಕ್ಕೆ ಹೊರಟಿರ್ತಕ್ಕಂಥ ರೈತರನ್ನು ಕೂಡ ಆಹ್ವಾನಿಸಿರ್ತೀವಿ.
ಹಾಂ
ಇದು ಒಂದು ದೊಡ್ಡ ಒಂದು ಪ್ಲಾಟ್ಫಾರ್ಮ್ ಅಂತಾನೆ ಹೇಳ್ಬೋದು. ಅಲ್ಲಿ ಎಲ್ಲ ವಿಷಯ ಮಂಥನ ಮಾಡಿಕೊಂಡು ನಮ್ಮ ಈ ಸಿದ್ಧತೆ, ಮುಂಗಾರು ಹಂಗಾಮಿನ ಸಿದ್ಧತೆ ಏನಿದೆ ಚೆನ್ನಾಗಿ ಮಾಡ್ಕೊಂಡು ಕೃಷಿ ಚೆನ್ನಾಗಿ ಮಾಡ್ಕೊಳ್ಳಿ ಅನ್ನೋದೇ ಒಂದು ಉದ್ದೇಶ.
ಹ್ಞೂ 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 ಮುಖ್ಯವಾಗಿ ಹೆಚ್ಚಿನ ಇಳುವರಿ ನೀಡುವಂಥ ತಳಿಗಳ ಬಗ್ಗೆ ಒಂದು ಅರಿವನ್ನು ಮೂಡಿಸುವಂಥದ್ದು.
ಹೌದು, ಉತ್ಪಾದನೆಯನ್ನ ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಉತ್ಪಾದನಾ ತಂತ್ರಜ್ಞಾನಗಳು ನಿರ್ವಹಣೆ ಆಗಿರ್ಬೋದು, ಅದು ಪೋಷಕಾಂಶಗಳ ನಿರ್ವಹಣೆ ಆಗಿರ್ಬೋದು, ಕೀಟ ನಿರ್ವಹಣೆ ಆಗಿರ್ಬೋದು, ರೋಗ ನಿರ್ವಹಣೆ ಆಗಿರ್ಬೋದು, ಸಮಗ್ರವಾಗಿ ಹೇಗೆ ಅಳವಡಿಸ್ಕೋಬೇಕು, ಅದರಿಂದ ದುಂದುವೆಚ್ಚವಾಗಿ ಖರ್ಚಾಗೋದಕ್ಕಿಂತ ತುಂಬಾ ತೂಕವಾಗಿ ವೈಜ್ಞಾನಿಕವಾಗಿ ಪರಿಕರಗಳನ್ನ ಬಳಸ್ಕೊಂಡು ಖರ್ಚನ್ನು ಹೇಗೆ ಕಡಿಮೆ ಮಾಡ್ಕೋಬಹುದು, ಕೂಲಿ ಆಳುಗಳ ಸಂಖ್ಯೆಗಳು ಹೇಗೆ ಕಡಿಮೆ ಮಾಡ್ಕೋಬಹುದು, ಆದಷ್ಟು ಪರಿಸರಕ್ಕೆ ಪ್ರಿಯವಾದಂತಹ ತಂತ್ರಜ್ಞಾನವನ್ನ ಹೆಚ್ಚು ಅಳವಡಿಸ್ಕೊಳ್ಳಿಕ್ಕೆ ನಮ್ಗೆ ಮಾಹಿತಿಯ ಕೊರತೆ ತಿಳ್ಕೊಳ್ಳಿಕ್ಕೆ ಇದೊಂದು ಅವಕಾಶ.
ಹ್ಞೂ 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 ಜೊತೆಗೆ ಕೃಷಿ ವಿಜ್ಞಾನ ಕೇಂದ್ರಗಳು ಇತ್ತೀಚೆಗೆ ಸ್ಥಳೀಯ ತಳಿಗಳ ಸಂರಕ್ಷಣೆ ಬಗ್ಗೆನೂ ಒತ್ತು ಕೊಡ್ತಾ ಇದ್ದಾವೆ.
ಹೌದು, ಅದು ಸ್ವದೇಶಿ ತಳಿಗಳಂತ ಹೇಳ್ತೀವಿ.
ಹ್ಞೂ
ಆ ನಿಟ್ಟಿನಲ್ಲೂ ಕೂಡ ನಾವು ನೈಸರ್ಗಿಕ ಕೃಷಿ ಒಂದು ವಿಭಾಗದಲ್ಲಿ ಅಲ್ಲೂ ಕೂಡ ಕೆಲಸ ನಡೀತಾ ಇದೆ.
ಹ್ಞೂ ಹ್ಞೂ
ಸೊ ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಯಾರಾದ್ರೂ ಆತರ ಸಂಗ್ರಹಣೆ ಮಾಡ್ಕೊಂಡಿದ್ರೆ ಅಂತವ್ರನ್ನ ಗುರುತಿಸೋದು, ಅವರಿಗೆ ಒಂದು ಪ್ರೋತ್ಸಾಹ ಮಾಡ್ತಕ್ಕಂಥದ್ದು, ಮತ್ತೆ ಅವರಲ್ಲಿ ಇರ್ತಕ್ಕಂಥ ಬೀಜಗಳನ್ನ ಬೇರೆ ರೈತರಿಗೆ ಕೊಡಿಸ್ತಕ್ಕಂಥದ್ದು ಕೆಲಸ ಇದು ನಿರಂತರವಾಗಿ ನಡೀತಾ ಇದೆ.
ಹ್ಞೂ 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 ಈ ಸಂದರ್ಭದಲ್ಲಿ ನಮ್ಮ ರೈತ ಬಾಂಧವರಿಗೆ ಏನು ಹೇಳೋದಕ್ಕೆ ಬಯಸ್ತೀರಾ ಡಾಕ್ಟರ್ ಪ್ರಭಾಕರ್ ಅವರೇ?
ಈ ಸಂದರ್ಭದಲ್ಲಿ ಅಂತ ಹೇಳಿದ್ರೆ, ಈಗ ಇಂಥ ಕಾರ್ಯಕ್ರಮಗಳಿಗೆ ಬಂದು ಭಾಗವಹಿಸಿ ಮಾಹಿತಿಯನ್ನ ತಿಳ್ಕೊಂಡು ಅವ್ರ ಕ್ಷೇತ್ರದಲ್ಲಿ ಅದನ್ನ ಅಳವಡಿಸ್ಕೊಂಡು ಯಶಸ್ವಿ ಆಗದೆ ಇಲ್ಲಿ ಪ್ರಮುಖವಾಗುತ್ತೆ. ಅದರಿಂದ ಹೆಚ್ಚು ಭಾಗವಹಿಸಿ ಹೆಚ್ಚು ಮಾಹಿತಿ ಪಡ್ಕೊಳ್ಳಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಆತ್ಮೀಯ ರೈತ ಬಾಂಧವರೇ, ತಮಗೆ ಈ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ ಡಾಕ್ಟರ್ ಬಿ ಪ್ರಭಾಕರ್ ಅವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಕಿಸಬಹುದು. ದೂರವಾಣಿ ಸಂಖ್ಯೆ ಹೀಗಿದೆ: 7259240293. ದೂರವಾಣಿ ಸಂಖ್ಯೆ ಮತ್ತೊಮ್ಮೆ ಕೇಳಿ: 7259240293. ಒಳ್ಳೆಯದು ಡಾಕ್ಟರ್ ಪ್ರಭಾಕರ್ ಅವರೇ, ತಾವು ಈ ಕೃಷಿ ಉತ್ಪಾದನೆಯನ್ನು ಹೆಚ್ಚಿಸುವಂಥ ದೃಷ್ಟಿಯಿಂದ ಭಾರತ ಸರ್ಕಾರ ಪ್ರಾರಂಭಿಸ್ತಾ ಇರುವಂಥ ಈ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನದ ಬಗ್ಗೆ ನಮ್ಮ ರೈತ ಬಾಂಧವರಿಗೆ ಮತ್ತು ರೈತ ಮಹಿಳೆಯರಿಗೆ ಸಾಕಷ್ಟು ವಿವರವಾಗಿ ನಮ್ಮ ಆಕಾಶವಾಣಿ ಮೂಲಕ ಮಾಹಿತಿಯನ್ನು ಮಾಡಿಕೊಟ್ಟಿದ್ದೀರಾ.
ನಮಸ್ಕಾರ.
ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಇವರನ್ನು ಸಂದರ್ಶಿಸಿದವರು PM Jagadish.